ನಮ್ಮನ್ನ ನಂಬಿ ಒಂದ್ 49 ಜನ ಗಾಡೀಲಿ ಇರ್ತಾರೆ. ಬೇರೆ ಕಡೆ ಎಲ್ಲ ಒನ್ ಅವರ್ಗೆ ಒಂದ್ ಮ್ಯಾಕ್ಸಿಮಮ್ 40 ಕಿಲೋಮೀಟರ್ ಆದ್ರೂ ಗಾಡಿ ಓಡಿಸ್ಬೋದು. ಇದೇ ಕೇರಳದಲ್ಲಿ 30 ಕಿಲೋಮೀಟರ್ ಗಾಡಿ ಓಡ್ಸಕ್ಕಾಗಲ್ಲ.
ಸರ್ ನಮಸ್ತೆ.
ನಮಸ್ಕಾರ ಅಣ್ಣ.
ಸರ್, ನಿಮ್ಮ ಹೆಸರು?
ನವೀನ್ ಕುಮಾರ್ ಅಂತ.
ಎಷ್ಟು ವರ್ಷದಿಂದ ಗಾಡಿ ಓಡಿಸ್ತಾ ಇದ್ದೀರಾ ಸರ್ ನೀವು?
ನಾನು ಸುಮಾರು ಡಿಪಾರ್ಟ್ಮೆಂಟ್ ಬಂದು ಒಂದು 7-8 ವರ್ಷ ಆಯ್ತು.
7-8 ವರ್ಷ ಆಯ್ತು. ಯಾವ ಊರು ಸರ್ ನಿಮ್ಮದು?
ಶ್ರೀರಂಗಪಟ್ಟಣ.
ಶ್ರೀರಂಗಪಟ್ಟಣ. ಹೇಗೆ ಸರ್ ನೀವು ಗಾಡಿ ಓಡಿಸೋದು ಕಲ್ತಿದ್ದು?
ಅಂದ್ರೆ ನನ್ಗೆ ಗಾಡಿ ಓಡ್ಸೋದ್ ಕಲ್ಸಿದ್ದು ನನ್ನ ಫ್ರೆಂಡ್ ಅಲೋಕ್ ಅನ್ಬಿಟ್ಟು. ನಾನು ಅವನು ವಿಪ್ರೋದಲ್ಲಿ ಗಾಡಿ ಓಡಿಸ್ತಾ ಇದ್ದ ಅವಾಗ, ಕಂಪ್ನಿ ಮಜಾ.
ವಿಪ್ರೋದಲ್ಲಿ. ಹಾಂ,
ಅದರಿಂದ ಅದರಲ್ಲಿ ಅವನ ಜೊತೆ ಹೋಗಿ ಡೇ ನೈಟು ಜೊತೆಲಿ ಪಕ್ಕದಲ್ಲಿ ಕೂತ್ಕೊಂಡು ಕಲ್ತಿದ್ದು. ನಾನು ಇಷ್ಟಪಟ್ಟು ಕಲ್ತಿದ್ದು, ಇಷ್ಟಪಟ್ಟು ಕಲ್ತಿರೋ.
ಅವ್ರ ಜೊತೆ ಹೋಗಿ ಇಷ್ಟಪಟ್ಟು ಕಲ್ತಿರೋದು. ಈಗ ಯಾವ್ಯಾವ ರೂಟ್ ಓಡಿಸ್ತಾ ಇದ್ದೀರಾ ಸರ್ ನೀವು ಗಾಡಿನ?
ಆಲ್ ಇಂಡಿಯಾ ಎಲ್ಲ ಹೋಗ್ತೀನಿ.
ಸರ್, ಈಗ ಯಾವ್ಯಾವ ರೂಟ್ ಓಡಿಸ್ತಾ ಇದ್ದೀರಾ ನೀವು?
ನಾನು ಮೈಸೂರು ಲೋಕಲ್ ಮಾಡ್ತೀನಿ, ಪ್ಯಾಕೇಜ್ ಮಾಡ್ತೀನಿ, ಬೆಂಗಳೂರು ಲೋಕಲ್ ಮಾಡ್ತೀನಿ. ಹೊರಗಡೆ ಬಂದ್ರೆ ತಮಿಳ್ನಾಡು ಕೊಡೆ, ಊಟಿ, ಕೇರಳ ಬಂದ್ರೆ ಮುನ್ನಾರು, ಆಲಪ್ಪಿ, ಕೊಚ್ಚಿ.
ಹ್ಮ್ ಹ್ಮ್
ಇನ್ನು ಆಂಧ್ರ ಬಂದ್ರೆ ಆಂಧ್ರ ಫುಲ್ಲು, ಶ್ರೀಶೈಲ, ತಿರುಪತಿ, ಮಂತ್ರಾಲಯ. ಇನ್ನು ಕರ್ನಾಟಕ ಟ್ರಿಪ್ಪು ಮುರುಡೇಶ್ವರ, ಬ್ಯಾಕಂಟ, ಗೋಕರ್ಣ ಬಂದ್ರೆ ಮಾಡ್ತೀನಿ, ಬಿಜಾಪುರ ಎಲ್ಲ.
ಬಿಜಾಪುರ ಎಲ್ಲ ಹೋಗ್ತೀರಾ ಸರ್. ಈಗ ಈ ತರ ಬಾಡಿ ಎಲ್ಲಿ ಬಿಲ್ಡ್ ಮಾಡ್ತಿರೋದು ಸರ್ ನೀವು ಇದನ್ನ?
ಇದು ಪ್ರಕಾಶ್ ಬಾಡಿ. ಇದು ಬೆಂಗಳೂರಲ್ಲಿ.
ಪ್ರಕಾಶ್ ಬಾಡಿ ಬಿಲ್ಡಿಂಗ್.
ಇಲ್ಲಿ ಸ್ಟ್ರಕ್ಚರ್ ಆಗೋದು ಮಂಡ್ಯದಲ್ಲಿ, ಬೆಂಗಳೂರಲ್ಲಿ ಫುಲ್ ಫಿನಿಶಿಂಗ್ ಆಗೋದು.
ಹಾಂ, ಫುಲ್ ಫಿನಿಶಿಂಗ್ ಆಗೋದು.
ಫಿನಿಶಿಂಗ್ ಆಗೋದು.
ಎಷ್ಟಾಗ್ಬೋದು ಸರ್ ಈ ತರ ಬಾಡಿ ಬಿಲ್ಡ್ ಮಾಡಿಸ್ಲಿಕ್ಕೆ ಬಸ್?
ಆನ್ ರೋಡು ಒಂದು 65ರಿಂದ 70 ಬೀಳ್ಬೋದು. ಫುಲ್ ಸಿಸ್ಟಮ್ಮು, ಫುಲ್ ಬಾಡಿ ಕಟ್ಟಿ, ಚಾರ್ಸಿ ಎಲ್ಲ ಸೇರಿಸಿ
ಚಾರ್ಸಿನೂ ಸೇರಿ, ಚಾರ್ಸಿ ಸೇರಿ ಒಂದು 70 ಆಗ್ಬೋದಾ?
ಸೇರಿಸಿ 70 ಆಗ್ಬೋದು.
70 ಲಕ್ಷ ಆಗುತ್ತೆ. ಬರೀ ಸಪ್ರೇಟ್ ಚಾರ್ಸಿಗೆ ಆದ್ರೆ ಎಷ್ಟಾಗುತ್ತೆ ಸರ್?
ಒಂದು 34.5.
34 ಲಕ್ಷ ಆಗುತ್ತೆ. ಈ ಗಾಡಿ ಬಂದು ಎಷ್ಟು ವರ್ಷ ಆಗಿದೆ ಸರ್ ಇದು?
ನವೆಂಬರ್ 1ನೇ ತಾರೀಕು ಒಂದು ವರ್ಷ.
ನವೆಂಬರ್ಗೆ ಒಂದು ವರ್ಷ ಆಗುತ್ತೆ.
ಒಂದು ವರ್ಷ.
ಹಾಂ, ಹತ್ತತ್ರ ಒಂದು 70 ಲಕ್ಷ ಆಗಿದೆ ಈ ಬಸ್ ಬಾಡಿ ಬಿಲ್ಡ್ ಮಾಡಲಿಕ್ಕೆ.
ಹೌದು, ಆಗಿದೆ.
ಎಷ್ಟು ಸೀಟಿಂಗ್ ಇದೆ ಸರ್ ಇದು?
49.
ಈಗ ಸರ್ ರೋಡಲ್ಲಿ ಓಡಿಸುವಾಗ ನೀವು ಈಗ ಯಾವ ರೀತಿ ಕೇರ್ಫುಲ್ ಆಗಿ ಓಡಿಸ್ತೀರಾ ಗಾಡಿಗಳನ್ನ?
ಈಗ ನಮ್ಮನ್ನ ನಂಬಿ ಒಂದ್ 49 ಜನ ಗಾಡೀಲಿ ಇರ್ತಾರೆ. ಸೇಫ್ಟಿಯಾಗಿ ಈಗ ನಾವು ಕರೆಕ್ಟಾಗಿ ಹೋಗಿದ್ರೆ ಆಪೋಸಿಟ್ ಬರೋರು ಕರೆಕ್ಟಾಗಿ ಇರಲ್ಲ.
ಹಾಂ,
ಯಾಕೆಂದ್ರೆ ಆರಾಮಾಗಿ ಕೂಲಾಗಿ ಹೊರಗಡೆ ಟೆನ್ಷನ್ ಎಲ್ಲ ಬಿಟ್ಬಿಟ್ಟು ಗಾಡಿ ಏನ್ ಓಡಿಸ್ತಾ ಇದ್ರ ಮೇಲೆ ಗಮನ ಕೊಟ್ಟು ಗಾಡಿ ಓಡಿಸ್ಬೇಕು ನಾವು.
ಹ್ಮ್ ಹ್ಮ್
ಮನೆ ಟೆನ್ಷನ್ ಏನಿದ್ರು ಮನೇಲೆ ಬಿಟ್ಬಿಡ್ಬೇಕು ಅದನ್ನ. ಗಾಡಿಗೆ ಬಂದ್ಮೇಲೆ ನಮ್ಮನ್ನ ನಂಬಿ ಜೀವಗಳು ಇರ್ತವೆ ಅಂದ್ಬಿಟ್ಟು ಅದ್ರ ಬಗ್ಗೆ ನಾವು ಕೇರ್ ಮಾಡ್ಬೇಕು.
ಡೇ ಆ್ಯಂಡ್ ನೈಟ್ ಓಡಿಸ್ತೀರಾ ಗಾಡಿ?
ಡೇ ನೈಟ್ ಓಡಿಸ್ತೀನಿ. ನಿದ್ದೆ ಬಂದ್ರು ಒಂಚೂರು ನಿದ್ದೆ ಹೇಳಿದ್ರು ನನಗೆ ಆಗಲ್ಲ ಅಂದ್ಬಿಟ್ಟು ಅವ್ರ ಕಸ್ಟಮರ್ಗೆ ಹೇಳ್ಬಿಟ್ಟೆ ಬೇಕಾದ್ರೆ ಮಲ್ಕೋತೀನಿ ಹೊರತು ತುಂಬಾ ರಿಸ್ಕ್ ಅಂತೂ ತಗೊಳಲ್ಲ.
ಹ್ಮ್ ಹ್ಮ್ ಈಗ ಹೊಸದಾಗಿ ಡ್ರೈವಿಂಗ್ ಫೀಲ್ಡ್ಗೆ ಬರೋರ್ಗೆ ನೀವು ಏನು ಹೇಳ್ತೀರಾ ಸರ್ ನೀವು?
ಅಂದ್ರೆ ಅವ್ರಿಗೆ ಹೇಳೋದು ಅಷ್ಟೇನೆ, ನಾನು ಕಲೀರಿ, ಬಟ್ ಇದು ಇಷ್ಟಪಟ್ಟು ಕಲ್ತು ಇದಕ್ಕೊಂದು ಇದ್ ಕೊಡಿ ಅಷ್ಟೇ,
ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತೀರಾ.
ರೆಸ್ಪೆಕ್ಟ್ ಕೊಡಿ. ದುರಹಂಕಾರ ಮಾಡೋದು, ಆಮೇಲೆ ಏನೋ ಒಂಥರ ಇದ್ ಮಾಡೋದು ಅದೆಲ್ಲ ಇರಬಾರ್ದು ಡ್ರೈವಿಂಗ್ ಅಲ್ಲಿ.
ಹ್ಮ್
ಒಳ್ಳೆ ರೀತಿಲಿ ಇರ್ಬೇಕು.
ಈಗ ಡ್ರೈವಿಂಗ್ ಫೀಲ್ಡ್ ಹೇಗಿದೆ ಸರ್ ಇವತ್ತಿನ ಡ್ರೈವಿಂಗ್ ಫೀಲ್ಡ್?
ನನ್ನ ಡ್ರೈವಿಂಗ್ ಫೀಲ್ಡ್ ಸೂಪರ್ ಸರ್. ನಾನು ನನ್ನ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ಸೂಪರ್.
ಸೂಪರ್ ಆಗಿದೆ. ಈಗ ಒಂದು ವಾರ 10 ದಿನ ಮನೆ ಬಿಟ್ಟು ದೂರ ಇರಬೇಕಾಗುತ್ತೆ, ಅದೆಲ್ಲ ಹೇಗಿರುತ್ತೆ ಸರ್ ಅದು?
ಏನು ಮಾಡೋಕ್ಕಾಗಲ್ಲ, ಡ್ರೈವರ್ ಹೊರಗಡೆ ಹೋದ್ಮೇಲೆ ಟ್ರಿಪ್ ಹೋದ್ಮೇಲೆ ಅದು ಅಡ್ಜಸ್ಟ್ ಮಾಡ್ಕೋಬೇಕು.
ಈಗ
ಡ್ಯೂಟಿ ಮುಗಿಸ್ಕೊ ಬಂದ ತಕ್ಷಣ ಮನೆಗೆ ಹೋಗೋದು ಫಸ್ಟ್.
ತುಂಬ ದೂರವಾದ ಟ್ರಿಪ್ಗಳಂದ್ರೆ ಎಷ್ಟು ದೂರ ಹೋಗ್ಬೋದು ಸರ್ ನೀವು?
ಅಂದರೆ ಅವರು ಪ್ಯಾಕೇಜ್ ಹೆಂಗ್ ಮಾಡ್ತಾರೆ, ಈಗ ಶಬರಿಮಲೆ ಹೋಗ್ಬೇಕು ಅಂತಂದ್ರೆ ತಮಿಳ್ನಾಡು, ಶಬರಿಮಲೆ ಮುಗಿಸ್ ತಮಿಳ್ನಾಡು ಹೋಗ್ಬೇಕು ಅಂದ್ರೆ ಒಂದು 7 ಡೇಸ್ ಆದ್ರೂ ಮಾಡಿರ್ತಾರೆ. ಮುಗಿಸ್ಕೊಂಡು ಬಂದು ಒಂದ್ ದಿನ ಗ್ಯಾಪ್ ಕೊಡ್ತಾರೆ ಡ್ರೈವರ್ಗೆ ರೆಸ್ಟ್ ಅಂದ್ಬಿಟ್ಟು, ತಿರ್ಗಾ ನೆಕ್ಸ್ಟ್ ಡೇ ಯಾವ್ದಾದ್ರು ಹಾಕ್ತಾರೆ ಆ ಥರ.
ಸರ್, ಇವಾಗ ನಿಮ್ಮ ಬಸ್ಸು ಯಾವ್ಯಾವ ರೂಟ್ ಹೋಗುತ್ತೆ? ಆಯ್ತು,
ಎಲ್ಲ ಕಡೆನೂ ಹೋಗ್ತೀನಿ, ಆಲ್ ಇಂಡಿಯಾ ಓನರ್ ಎಲ್ಲಿಗೆ ಪ್ಯಾಕೇಜ್ ಮಾಡಿದ್ರು ಹೋಗ್ತೀನಿ ನಾನು.
ಎಲ್ಲಿಗೆ ಮಾಡಿದ್ರು ಹೋಗ್ತೀರಾ? ಈಗ ನೀವು ಹೋಗೋ ರೂಟ್ಗಳಲ್ಲಿ ನಿಮಗೆ ಡಿಫಿಕಲ್ಟ್ ರೂಟ್ ಅಂದ್ರೆ ಯಾವ್ದಾದ್ರು ಇದೆಯಾ ಸರ್ ಆ ಥರ?
ಕೇರಳ ಒಂದೇ.
ಕೇರಳ ರೂಟ್ ಏನಕ್ಕೆ ಸರ್ ಅದು ಡಿಫಿಕಲ್ಟ್ ಅಂತ?
ಬೇರೆ ಕಡೆ ಎಲ್ಲ ಒನ್ ಅವರ್ಗೆ ಒಂದ್ ಮ್ಯಾಕ್ಸಿಮಮ್ 40 ಕಿಲೋಮೀಟರ್ ಆದ್ರೂ ಗಾಡಿ ಓಡಿಸ್ಬೋದು. ಇದೇ ಕೇರಳದಲ್ಲಿ 30 ಕಿಲೋಮೀಟರ್ ಗಾಡಿ ಓಡ್ಸಕ್ಕಾಗಲ್ಲ ಒನ್ ಅವರ್ಗೆ.
ಏನಕ್ಕೆ ಸರ್ ಹಾಗೆ?
ಅಂದ್ರೆ ಅವ್ರ ಡ್ರೈವಿಂಗ್ ಯಾವ್ಯಾವ ತರ ಇರ್ತದೆ, ಆಮೇಲೆ ಅವರು ಸಡನ್ ಆಗಿ ಬ್ರೇಕ್ ಹೊಡಿಯೋದು, ಆಮೇಲೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ತಿರುಗಿಸ್ಬಿಡೋದು, ಇಂಡಿಕೇಟರ್ ಹಾಕಲ್ಲ ಏನಿಲ್ಲ. ಅದ್ರಿಂದ ನಿಧಾನಕ್ಕೆ ಹೋಗ್ಬೇಕಲ್ಲಿ. ಅವ್ರು ಹೆಂಗ್ ಹೋಗ್ತಾರೆ, ಆಮೇಲೆ ಒಂದ್ ಗಾಡಿ ಸೈಡ್ ಹೊಡಿಯಕ್ಕಾಗಲ್ಲ. ಆ ಕಡೆ ಪ್ರೈವೇಟ್ ಬಸ್ ಅವ್ರದ್ದು ಜಾಸ್ತಿ ಅವಳಿ, ಬಂದ್ ಬಂದಂಗೆ ಬಂದ್ಬಿಡ್ತಾರೆ ಮುಂದಕ್ಕೆ.
ಪ್ರೈವೇಟ್ ಬಸ್ ಅವ್ರದ್ದಲ್ಲ.
ಆ ಥರ. ಅದಕ್ಕೆ ಅಲ್ಲಿ ಅದೊಂದೇ ಟಫು. ನಿಧಾನ.
ಅಲ್ಲೆಲ್ಲ ರೋಡ್ಗಳು ಚಿಕ್ಕದಲ್ವಾ ತುಂಬಾ ಅಲ್ಲಿ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ.
ಹ್ಞೂ, ತುಂಬಾ ಚಿಕ್ಕದು ರೋಡ್. ಹಿಂಸೆ.
ಸರ್, ಇವಾಗ ನೀವು ಡ್ರೈವಿಂಗ್ ಫೀಲ್ಡ್ಗೆ ಬಂದಾಗಿಂದ ಯಾವ್ಯಾವ ಕಂಪನಿ ಗಾಡಿಗಳು ಓಡಿಸಿದ್ದೀರಾ ಸರ್?
ನಾನು ಲೈಲ್ಯಾಂಡ್ ಓಡಿಸಿರೋದು.
ಲೈಲ್ಯಾಂಡ್ ಓಡಿಸಿದ್ದೀರಾ. ಹೇಗಿದೆ ಸರ್ ಲೈಲ್ಯಾಂಡ್ ಗಾಡಿ ಓಡಿಸ್ಲಿಕ್ಕೆ?
ಲೈಲ್ಯಾಂಡ್ ಅಲ್ಲಿ ಒಳ್ಳೆ ಪಿಕಪ್ ಇದೆ, ಆಮೇಲೆ ಮೈಲೇಜ್ ಇದೆ, ಮತ್ತೆ ಒಳ್ಳೆ ಕಂಫರ್ಟಬಲ್ ಲೈಲ್ಯಾಂಡ್ ಓಡ್ಸಕ್ಕೆ.
ಕಂಫರ್ಟಬಲ್ ಆಗಿದೆ.
Comfortable.
ಎಷ್ಟು ಬರುತ್ತೆ ಸರ್ ಈಗ ನಿಮ್ಮ ಗಾಡಿ ಮೈಲೇಜ್?
4.14.
4.1 ಬರುತ್ತೆ. ಇದು ಗಾಡಿ ಬಂದು ಎಷ್ಟು ವರ್ಷ ಆಗಿದೆ ಸರ್?
1 ಇಯರ್ ಆಯ್ತು.
1 ಇಯರ್ ಆಗಿದೆ. ಈಗ ಎಷ್ಟು ಕಿಲೋಮೀಟರ್ ಓಡಿಸಿದ್ದಾರೆ ಸರ್ 1 ಇಯರ್?
ಇವಾಗ 70,000, 71,000 ಚಿಲ್ಲರೆ ಓಡಿಸಿದೀನಿ.
ಒಂದು ವರ್ಷಕ್ಕೆ 71,000 ಓಡಿಸಿದ್ದೀರಾ.
ಒಂದ್ ವರ್ಷಕ್ಕೆ 71,000.
ಈ ಗಾಡಿ ಬಂದಾಗಿಂದ ನೀವೇ ಓಡಿಸ್ತಾ ಇರೋದು ಸರ್?
ನಾನೇ ಓಡಿಸ್ತಾ ಇರೋದು.
ಗಾಡಿ ಚಾರ್ಸಿ ತಂದಾಗಿಂದ ನೀವೇ ಓಡಿಸ್ತಾ ಇದ್ದೀರಾ ಸರ್.
ತಂದಾಗಿಂದ ನಾನು ಒಬ್ನೇ.
ನೀವು ಬಾಡಿ ಬಿಲ್ಡ್ ಮಾಡುವಾಗ ಪ್ರಕಾಶ್ ಬಾಡಿ ಬಿಲ್ಡಿಂಗ್ ಅಲ್ಲಿ ಡಿಸೈನ್ ಎಲ್ಲ ಹೇಗೆ ಸೆಲೆಕ್ಟ್ ಮಾಡ್ತೀರಾ ನೀವು ಅದನ್ನ?
ಡಿಸೈನ್ ಎಲ್ಲ ನಮ್ಮ ಓನರು ಇದ್ ಮಾಡೋರು, ಸೆಲೆಕ್ಟ್ ಮಾಡೋರು. ಅದನ್ನ ನನ್ಗೊಂದ್ ಫೋಟೋ ಕಳ್ಸೋರು, ಹಿಂಗ್ ಮಾಡಿಸ್ತಾ ಇದೀನಿ ಕಣಪ್ಪ ಅಂತ. ನಾನೇ ಓಡ್ಸೋದಲ್ವಾ ಅಂದ್ಬಿಟ್ಟು, ಸರಿ ಆಯ್ತು ಅಣ್ಣ ಹಿಂಗೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಓನರ್ ಒಂದ್ ಪ್ಲಾನ್ ಕೊಡೋರು. ಅದಾದ್ಮೇಲೆ ನಮ್ಮ ಓನರ್ ನನ್ನ ಹತ್ರ ಡಿಸ್ಕಸ್ ಮಾಡಿ ಆ ಥರ ಇದ್ ಮಾಡೋರು.
ನಿಮ್ಗೆ ಹೇಳಿ ಯಾವ ರೀತಿ ಬೇಕೋ ಆ ರೀತಿ
ಯಾವ ರೀತಿ ಬೇಕೋ ಆ ರೀತಿ ಮಾಡಿಸ್ಕೊಡ್ತಾರೆ.
ಅಲ್ಲಿ ಬಾಡಿ ಬಿಲ್ಡಿಂಗ್ ಅಲ್ಲಿ ನೀವು ಹೇಳ್ದಾಗ ಬಾಡಿ ಬಿಲ್ಡ್ ಮಾಡ್ಕೊಡ್ತಾರ?
ಮಾಡ್ಕೊಡ್ತಾರೆ.
ಮಾಡ್ಕೊಡ್ತಾರೆ. ಸರ್, ಇವಾಗ ಈ ತರ ಲೈಟಿಂಗ್ಸ್ ಡಿಸೈನ್ ಎಲ್ಲ ಎಲ್ಲಿ ಮಾಡಿಸಿರೋದು ನೀವು?
ನಾವು ಬೆಂಗಳೂರಲ್ಲೇ ಮಾಡ್ಸಿರೋದು.
ಬೆಂಗಳೂರಲ್ಲಿ ಮಾಡಿಸಿರೋದು. ಎಷ್ಟಾಗ್ಬೋದು ಸರ್ ಈ ತರ ಡಿಸೈನ್ ಮಾಡೋದು?
ಒಂದು 50,000ರಿಂದ 60,000 ಆಗ್ಬೋದು.
50,000ರಿಂದ 60,000ದಲ್ಲಿ ಆಗುತ್ತೆ. ಈ ಸೀಟ್ಸ್ ಎಲ್ಲ ಸರ್?
ಸೀಟ್ಸ್ ಇದು ಸಪ್ರೇಟ್ ನಾವು ಇದ್ ಮಾಡ್ಬೇಕು, ಪ್ರಕಾಶ್ ಸೀಟ್ ಹಾಕ್ಸಲ್ಲ. ಅಲ್ಲಿ SK seat ಅನ್ನೋದಿದೆ, ಅಲ್ಲಿಂದ ಪ್ರಕಾಶ್ಗೆ ಹೋಗುತ್ತೆ ಸೀಟು, ಅಲ್ಲಿ ಫಿಟ್ಟಿಂಗ್ ಆಗುತ್ತೆ.
ಅಲ್ಲಿ ಫಿಟ್ಟಿಂಗ್ ಮಾಡಿಸ್ತೀರಾ?